ನಮಸ್ಕಾರ ವೀಕ್ಷಕ ಬಂಧುಗಳೇ, ಎ ವಿ ಕೆ ಲೈಫ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ಹಾಯ್, ನಮಸ್ಕಾರ, welcome to A V K life. ಏನಿದು ದಾರಿಯುದ್ದಕ್ಕೂ ದಾರಿದೀಪ ಅಂತೀರಾ? ಹೌದು, ನಾವು ಇಂದು ನೋಡೋಕೆ ಹೋಗ್ತಾ ಇರೋದು ಹುಬ್ಬಳ್ಳಿಯಲ್ಲಿ ನಡೆಯುವಂತಹ ಗಣೇಶೋತ್ಸವದ ಗಣೇಶನನ್ನು. ಬಂಧುಗಳೇ, ಹುಬ್ಬಳ್ಳಿಯಲ್ಲಿ ಗಣೇಶ ಹಬ್ಬ ಎಂದರೆ ವೈವಿಧ್ಯತೆ, ಮನೋರಂಜನೆ ಹಾಗೂ ವಿವಿಧ ಬಗೆಯ ಅದ್ಧೂರಿ ಆಚರಣೆ. ಹಾಗೆ ನಾವು ಮೊದಲಿಗೆ ಬಂದಿರೋದು ಕೊಪ್ಪಿಕರ್ ರೋಡ್. ಮನೆಯಲ್ಲಿ ಅದೆಷ್ಟೇ ಹೊಟ್ಟೆ ತುಂಬ ಊಟ ಮಾಡಿ ಬಂದರೂ ಹೊರಗಡೆ ಬಂದ ತಕ್ಷಣ ಹಸಿವು ಎಲ್ರಿಗೂ ಸ್ಟಾರ್ಟ್ ಆಗುತ್ತೆ. ಪಾನಿಪುರಿ ಮಾತ್ರ ತಿಂದು ಮುಂದೆ ಹೋದ್ರಾಯ್ತು ಅಂತ ಅಂದ್ಕೊಂಡ್ವಿ. ಹಾಗೆ ಮುಂದೆ ಬಂದಿರೋ ಈ ಕಾರ್ನು ನಮ್ಮನ್ನು ಬಿಡಲೇ ಇಲ್ಲ, ಪಾಪ ಅದಕ್ಕೂ ಬೇಜಾರಾಗಬಾರ್ದು ಅಂತ ಹೇಳಿ ಸ್ಪೆಷಲ್ ಆಗಿ ಒಂದು ಪೆರಿ ಪೆರಿ ಮಸಾಲ ತೊಗೊಂಡ್ವಿ. ಇವರು ಗಿರಗಿರ ಅಂತ ತಿರ್ಗ್ಸೋದು ನೋಡಿ ನಮ್ಮ ತಲೆ ಗಿರ್ರಂತು. ಕೊನೆಯದಾಗಿ ಬಿಸಿದಾಗಿ ಪೆರಿ ಪೆರಿ ಮಸಾಲ ಕೈಗೆ ಬಂತು. ಮುಂದೆ ತಿಂತಾ ಹೋಗ್ತಿರುವಾಗ ಛತ್ರಪತಿ ಶಿವಾಜಿ ಮಹಾರಾಜ ಸೇವಾ ಸಂಸ್ಥೆಯ ಮೂವತ್ತೊಂಬತ್ತನೇ ವರ್ಷದ ಅದ್ಧೂರಿ ಗಣೇಶೋತ್ಸವದ ಈ ಗಣೇಶ ನೋಡಿಕೊಂಡು ಹಾಗೆ ಮುಂದೆ ನಾವು ಹೋಗ್ತಾ ಇದ್ವಿ. ಇಲ್ಲಿ ಹನ್ನೊಂದು ದಿನಗಳವರೆಗೆ ಗಣೇಶನನ್ನು ಕೂರಿಸಲಾಗುತ್ತದೆ. ಆದರೆ ಕೆಲವೊಂದು ಗಣೇಶ ಏಳನೇ ದಿನಕ್ಕೆ ಹಾಗೂ ಒಂಬತ್ತನೇ ದಿನಕ್ಕೆ ವಿಸರ್ಜಿಸಲಾಗುತ್ತದೆ. ಅಂತಹವುಗಳಲ್ಲಿ ಕೆಲವು ದಾರಿಯುದ್ದಕ್ಕೂ ನಮಗೆ ಗಣೇಶ ಸಿಗುತ್ತಿದ್ದವು. ಒಂಬತ್ತನೇ ದಿನಕ್ಕೆ ಅದ್ಧೂರಿಯಾಗಿ ಗಣೇಶನ ವಿಸರ್ಜನೆ ನಡೆಯುತ್ತಿತ್ತು. ಅದರ ಜೊತೆಗೆ ಈ ಡಿ ಜೆ ಸೌಂಡ್ ಅದ್ಧೂರಿಯಾಗೇ ಇತ್ತು. ನಾವು ಇಲ್ಲಿ ನೋಡಲು ಹೊರಟಿರುವುದು ಮರಾಠ ಗಲ್ಲಿಯ ಹುಬ್ಬಳ್ಳಿ ಚ ಮಹಾರಾಜ. ಆದರೆ ಇಲ್ಲಿ ಗಣೇಶನ ಮೆರವಣಿಗೆಯ ಜನಸಂದಣಿ ತುಂಬಾನೇ ಇತ್ತು. ಸೊ ನಾವು ಹಾಗೆ ಅವುಗಳನ್ನ ನೋಡ್ತಾ ಮುಂದೆ ಬರ್ತಾ ಇದ್ವಿ. ಈಗ ನಾವು ಬಂದಿರೋದು ಹುಬ್ಬಳ್ಳಿ ಚ ಮಹಾರಾಜ ನೋಡೋದಕ್ಕೆ. ಇಲ್ಲೂ ಕ್ಯೂ ಇತ್ತು. ಕ್ಯೂನ ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ಒಳಗಡೆ ಬಂದು ಇಲ್ಲೂ ಒಳಗಡೆ ಗಣೇಶನ ಹತ್ರಕ್ಕೆ ಹೋಗಿ ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಮತ್ತೊಂದು ಕ್ಯೂ ಇತ್ತು. ಅದನ್ನು ಮುಗಿಸ್ಕೊಂಡು ಇನ್ನೇನು ಹೊರಗಡೆ ಬರ್ತಾ ಇದ್ವಿ. ಅಲ್ಲೊಂದು ಕ್ಯೂ ಇತ್ತು. ಏನಪ್ಪ ಇದು ಕ್ಯೂ ಅಂತ ನೋಡ್ತಾ ಇದ್ವಿ. ಅದು ಪ್ರಸಾದದ ಕ್ಯೂ. ಅಲ್ಲಿ ಗಣೇಶನಿಗೆ ಪಲಾವ್ ಪ್ರಸಾದ ಕೊಡ್ತಾಯಿದ್ರು, ಅದನ್ನ ತಗೊಂಡ್ವಿ. ಇನ್ನು ಅಶ್ವಿಕ್ ಆ ಡಿ ಜೆ ಸೌಂಡ್ಗೆ ತುಂಬಾ ಜೋಶಿಂದ ಕುಣಿತಾ ಇದ್ದ, ತುಂಬಾ ಇಷ್ಟಪಟ್ಟ ಅವನು. ಅವನಿಗೆ ಅವ್ರು ಮಾಡ್ತಿರೋಂಥ ಡ್ಯಾನ್ಸ್ ಎಲ್ಲ ನೋಡಿ ಹೋಗಿ ನಾನು ಡ್ಯಾನ್ಸ್ ಮಾಡಬೇಕು ಅಂತ ಅನಿಸ್ತಾ ಇತ್ತು. ನಾವು ಪ್ರಸಾದನ ತಗೊಂಡ್ವಿ. ಎಲ್ಲ ಕಡೆ ನೋಡ್ತಾ ಇದ್ರು, ಎಲ್ಲರ ಕೈಯಲ್ಲೂ ಪಲಾವು. ಹಾಗೆ ಮತ್ತೆ ದಾರಿಯಲ್ಲಿ ಬರ್ತಾ ಎಲ್ಲ ಗಣೇಶನ ನೋಡಿಕೊಂಡು ಮುಂದೆ ಹೋಗ್ತಾ ಇರೋದ್ವಿ. ನಾವು ಇವಾಗ ನೋಡೋಕೆ ಹೋಗ್ತಾ ಇರೋ ಗಣೇಶ ಗಣೇಶ್ ಪೇಟ್ ಕಾ ರಾಜ, ಹುಬ್ಬಳ್ಳಿ ಕಲಾಲ್ ಟೈಗರ್ಸ್ ಗಣೇಶ್ ಪೇಟ್ ಕಾ ರಾಜ ನೋಡಿ ತುಂಬಾ ಚೆನ್ನಾಗಿತ್ತು ಈ ಗಣೇಶ ಕೂಡ. ನಾವು ಇಲ್ಲಿ ದರ್ಶನ ತಗೊಂಡು ಮುಂದೆ ಎಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ನಾವು ಅವಾಗ ಹೋಗಿರೋದು ಸ್ಟೇಷನ್ ರೋಡ್ನ ಗಣೇಶೋತ್ಸವ ಮಂಡಳಿಯ ಗಣೇಶ ನೋಡೋದಕ್ಕೆ. ಇಲ್ಲಿ ವಿವಿಧ ರೀತಿಯ ಕಥಾಭಾಗವನ್ನು ದೃಶ್ಯ ಮೂಲಕ ನಮಗೆ ತೋರಿಸ್ತಾರೆ. ಸೊ ಅಂಥದ್ರಲ್ಲಿ ಮೊದಲೇದಾಗಿ ನಾವು ನೋಡಿದ್ದು ಇಲ್ಲಿ ಮೈಲಾರಲಿಂಗೇಶ್ವರ ಅನ್ನೋ ಕಥಾಭಾಗ. ಈ ಗಣೇಶೋತ್ಸವ ಮಂಡಳಿ ವರ್ಷ ವರ್ಷ ಯಾವಾಗಲೂ ಒಂದು ವಿಭಿನ್ನ ರೀತಿಯ ಕಥೆಯನ್ನು ತಂದಿರುತ್ತೆ. ಸೊ ಇವುಗಳನ್ನ ನೋಡಲಿಕ್ಕೆ ನಮಗೆ ತುಂಬಾ ಖುಷಿ ಅನಿಸುತ್ತೆ. ಇಲ್ಲಿಯ ಕಥಾಭಾಗವು ಶಿವ ಹಾಗೂ ಪಾರ್ವತಿಯು ಮಲ್ಲಯ್ಯ ಹಾಗೂ ಗಂಗಮಾಳವನ ರೂಪ ಧರಿಸಿ ಅಸುರರನ್ನು ಸಂಹರಿಸುವುದಾಗಿದೆ. ಈ ಸನ್ನಿವೇಶದಲ್ಲಿ ಅಸುರರಿಗೆ ತಮ್ಮ ತಪ್ಪಿನ ಅರಿವಾಗಿ ಪ್ರಾಯಶ್ಚಿತ್ತಕ್ಕಾಗಿ ಮಲ್ಲಯ್ಯನ ಪಾದದಲ್ಲಿ ಇರುವುದಾಗಿ ಅವರು ಕೇಳಿಕೊಳ್ಳುತ್ತಾರೆ ಹಾಗೂ ಅವರಿಗೆ ಮಲ್ಲಯ್ಯನ ದಿವ್ಯ ದರ್ಶನವಾಗುತ್ತದೆ. ಹೀಗೆ ಸರಳವಾಗಿ ಕಥಾಹಂದರವನ್ನು ಇಲ್ಲಿ ಸೃಷ್ಟಿಸಲಾಗಿತ್ತು. ತುಂಬಾ ಚೆನ್ನಾಗಿತ್ತು. ಹಾಗೆ ಇವುಗಳನ್ನು ನೋಡಿ ನಾವು ಮುಂದೆ ಹೊರಟಿದ್ದು ಶ್ರೀ ಶಕ್ತಿ ರೋಡ್ ಬಾನಿ ಓಣಿ ಗಣೇಶೋತ್ಸವ ಮಂಡಳಿ. ಇಲ್ಲಿ ಗಣೇಶನನ್ನು ನೋಡಿಕೊಂಡು ಹಾಗೆ ಹೋಗ್ತಾ ಇದ್ವಿ. ನೋಡಿ, ಇವುಗಳೆಲ್ಲ ಒಂಬತ್ತನೇ ದಿನ ವಿಸರ್ಜಿಸಲ್ಪಡುತ್ತಿದ್ದ ಗಣೇಶ. ಇಲ್ಲಿ ನಾವು ಬಂದಿರೋದು ದುರ್ಗದ ಬೈಲ್ನ ಗಣೇಶ. ಇದು ದುರ್ಗದ ಬೈಲಿನ ಸರ್ಕಲ್ನಲ್ಲಿರುವಂತಹ ಗಣೇಶ. ಹೊರಗಡೆ ಒಂಬತ್ತನೇ ದಿನದ ವಿಸರ್ಜಿಸಲ್ಪಡುವ ಗಣೇಶನ ಮೆರವಣಿಗೆಯಲ್ಲಿ ವಿವಿಧ ರೀತಿಯ ಗೊಂಬೆಗಳ ಪ್ರದರ್ಶನ ಇತ್ತು. ಅವುಗಳನ್ನ ನೋಡ್ತಾ ಇದ್ವಿ. ಹಾಗೆ ಅದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದು ಬಾಬಾಸಾನ್ ಗಲ್ಲಿಯ ಗಣೇಶ. ಇದು ತುಂಬಾ ಚೆನ್ನಾಗಿತ್ತು. ಅದರ ವಿಶೇಷ ತುಣುಕುಗಳು ಇಲ್ಲಿ ನಿಮಗಾಗಿ ನೋಡಿ. ಈ ಲೈಟಿಂಗ್ ಶೋ ಎಲ್ಲ ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗೆ, ತುಂಬಾ ಖುಷಿ ಆಯಿತು. ಹಾಗೆ ನಾವು ಮುಂದೆ ನೋಡಿದ್ದು ಹುಬ್ಬಳ್ಳಿ ಕಾ ರಾಜ. ಹುಬ್ಬಳ್ಳಿ ಕಾ ರಾಜ ಗಣೇಶನ ದರ್ಶನ ತಗೊಂಡು ಮುಂದೆ ಏನು ನೋಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತಿದ್ದಾಗ ಹಾಗೆ ಸಪ್ತ ಸಾಮ್ರಾಟ್, ಹುಬ್ಬಳ್ಳಿ ಕಾ ಸಪ್ತ ಸಾಮ್ರಾಟ್ ಈ ಗಣೇಶನ ದರ್ಶನವನ್ನು ನಾವು ಪಡ್ಕೊಂಡ್ವಿ.
ಇವು ನಾವು ನೋಡಿರುವಂತಹ ಎಲ್ಲ ಗಣೇಶ. ಮುಂದೆ ನೀವು ಈಗ ನೋಡುವುದು ಈ ಎಲ್ಲ ಗಣೇಶನ ವಿಸರ್ಜನೆಯ ವಿಡಿಯೋ ತುಣುಕುಗಳು. ಇದು ನಮ್ಮ ಹೃದಯವನ್ನು ಭಾವುಕರನ್ನಾಗಿಸುವ ಸಮಯ. ಎಲ್ಲರ ಪ್ರೀತಿಯ ಗಣಪತಿ ಬಪ್ಪನನ್ನು ವಿಸರ್ಜಿಸುವ ಸಮಯ ಇದಾಗಿದೆ. ವಿಸರ್ಜನೆ ಎಂದರೆ ಬೇರ್ಪಡಿಕೆ ಅಲ್ಲ, ಅದು ಮನಸ್ಸಿನ ಅಹಂಕಾರವನ್ನು, ಕಷ್ಟಗಳನ್ನು, ದುಃಖವನ್ನು ಎಂಬುದನ್ನು ವಿಸರ್ಜಿಸುವುದು ಎನ್ನುವುದನ್ನು ನೆನಪಿಸುತ್ತದೆ. ಬಪ್ಪನಿಗೆ ನೀರಿನಲ್ಲಿ ವಿಸರ್ಜನೆ ಮಾಡಿದಾಗ ಅವನು ನಮ್ಮ ಜೀವನದ ಎಲ್ಲ ಅಡೆತಡೆಗಳನ್ನು ತೆಗೆದುಕೊಂಡು ಹೋದಂತೆ. ಗಣೇಶ ವಿಸರ್ಜನೆಯ ಮೆರವಣಿಗೆಯಲ್ಲಿ ಮೊಳಗುವ ಡೊಳ್ಳು ಹಾಡು, ನೃತ್ಯ, ಗಣಪತಿ ಬಪ್ಪ ಮೌರ್ಯ ಹಾಗೂ ಮುಂದಿನ ವರ್ಷವೂ ಹೀಗೆ ಬಾ ನಮ್ಮ ಮನೆಗೆ ಎಂದು ಹೇಳುವುದು ಕೇವಲ ವಿದಾಯವಲ್ಲ, ಅದು ಅವನು ಮತ್ತೆ ನಮ್ಮ ಮನೆಗೆ ಬರುವ ಆತ್ಮವಿಶ್ವಾಸ, ಆ ಆನಂದ. ಭಕ್ತರೇ, ಈ ಗಣಪತಿ ಬಪ್ಪನು ನೀರಿನಲ್ಲಿ ಲೀನನಾದರೂ ಅವನು ಪ್ರತಿಯೊಬ್ಬರ ಹೃದಯದಲ್ಲಿ ಸದಾ ಜೀವಂತ. ಅವನ ಕರುಣೆ, ಅವನ ಅನುಗ್ರಹ, ಅವನ ಮುದ್ದಾದ ನಗು ಎಂದಿಗೂ ನಮ್ಮೊಂದಿಗೆ. ಗಣೇಶನ ವಿಸರ್ಜನೆ ಒಂದು ಅಂತ್ಯವಲ್ಲ, ಅದು ಹೊಸ ಪ್ರಾರಂಭಕ್ಕೆ ದಾರಿ. ಈ ವಿಶೇಷ ಸಂಚಿಕೆಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನಲ್ಲಿರುವಂತಹ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ. ಬಂಧುಗಳೇ, ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ ಮತ್ತೊಂದು ಕುತೂಹಲಕಾರಿ ಹಾಗೂ ವಿಭಿನ್ನ ಸಂಚಿಕೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.